ಹಲೋ ಫ್ರೆಂಡ್ಸ್, ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ. ಲಕ್ಕಿ ಅಂದರೆ ಅಜ್ಜಿ ಬಂದಿರ್ತಾರೆ. ಆಗ ಕಾರಿಂದ ಇಳಿತಿರ್ಬೇಕಾದ್ರೆ, ಏ ಹೋಗು ಹೋಗು ಮೀನಾ, ಕರ್ಕೊಂಬಾ ಹೋಗು, ಅಜ್ಜಿ ಬರ್ತಾ ಇದ್ದಾರೆ ಅಂತ ಹೇಳಿ ಶಾಂತಿ ಹೇಳ್ತಿರ್ತಾಳೆ. ಹಾಗೆ ಶಾಂತಿನೂ ಕೂಡ ಅಲ್ಲಿ ಬರ್ತಾರೆ. ಬನ್ನಿ ಅತ್ತಿ, ಮೆಲ್ ಮೆಲ್ಲಗೆ ಬನ್ನಿ ಅತ್ತೆ ಅಂತ ಕರ್ಕೊಂಬರ್ತಾರೆ. ಆಗ ರೋಹಿಣಿ ಮತ್ತು ಶ್ರುತಿ ಬಂದು ಆರತಿ ಮಾಡೋಕೆ ನಿಂದಿರ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ಅಯ್ಯೋ ನನ್ನ ಸೊಸೆಂದ್ರು ಮೂರಲ್ವ ನಿಮಗೆ, ಇಬ್ಬರೇ ಯಾಕೆ ಬಂದಿದ್ದಾರೆ, ಮೀನಾ ಎಲ್ಲಿ ಅಂತ ಕೇಳಿದಾಗ ಇಲ್ಲಿ ಶಾಂತಿ, ಅಯ್ಯೋ ಇಲ್ಲ ಅತ್ತೆ, ಇವರಿಬ್ಬರೇ ಮಾಡ್ತಾರೆ ತಗೊಳ್ಳಿ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಈ ಕಡೆ ಇಲ್ಲ ಮೀನಾನೂ ಬರಬೇಕು, ನಂಗೆ ಮೂರು ಸೊಸೆಂದರು ಕೂಡಿ ಆರತಿ ಮಾಡಬೇಕು ಅಂದರೆ ತಾನೇ ನಾನು ಒಳಗೆ ಬರ್ತೇನೆ ಅಂತ ಅಜ್ಜಿ ಹೇಳ್ತಾರೆ. ಆಗ ಈ ಕಡೆ ಮೀನಾನು ಕರೀತಾರೆ. ಮೂರು ಜನ ಸೊಸೆಂದರು ಬಂದು ಆರತಿ ಮಾಡ್ತಾರೆ. ಆಗ ಈ ಕಡೆ ನೋಡಿದರೆ ಎಲ್ಲ ತುಂಬಾ ಡೆಕೋರೇಷನ್ ಮಾಡಿರ್ತಾರೆ ರಂಗನಾಥ್ ಅವರು ಅವರ ಅಮ್ಮನ ಬರ್ಡೇಗಂದು, ಎಂಬತ್ತು ವರ್ಷದ ಬರ್ಡೇಗಂತ. ಅದನ್ನು ಲಕ್ಕಿ ನೋಡಿ, ಅಂದರೆ ಅಜ್ಜಿ, ಅಯ್ಯೋ ಎಷ್ಟು ಚೆನ್ನಾಗಿ ಮಾಡಿದೀಯ ಮಗನೇ ನೀನು, ನನಗೆ ತುಂಬಾ ಖುಷಿ ಆಯಿತು, ಯಾಕೆ ಇಷ್ಟೆಲ್ಲ ತೊಂದರೆ ಪಟ್ಕೊಂಡೆ ಅಂತ ಹೇಳಿದಾಗ ಈ ಕಡೆ ರೋಹಿಣಿ ಮತ್ತು ಅವರೆಲ್ಲ ನೋಡ್ತಿರ್ತಾರೆ. ಆಗ ಶಾಂತಿ ಹೇಳ್ತಾರೆ, ಅಯ್ಯೋ ಅತ್ತೆ ಮತ್ತು ಎಂಬತ್ತು ವರ್ಷದ ಬರ್ಡೇ ಅಂದರೆ ಸುಮ್ಮನೆನಾ, ಹೀಗೆ ಮತ್ತೆ ಗ್ರ್ಯಾಂಡಾಗೆ ಮಾಡಬೇಕು ಮತ್ತೆ ಅಂತ ಹೇಳಿ ಹೇಳ್ತಾರೆ. ಆಗ ಈ ಕಡೆ ನೋಡಿದರೆ ಸೂರ್ಯ ಕೂಡ ಬರ್ತಾನೆ. ಆಗ ಮೀನಾಗೆ ಹೇಳ್ತಾನೆ, ಸುಮ್ಮನೆ ನಾನು ಇಲ್ಲಿದ್ದರೆ ಗಲಾಟೆ ಆಗಿಬಿಡುತ್ತೆ, ನಾನು ಮತ್ತೆ ಅವ್ನು ಹಿಡ್ಕೊಂಡು ಒದಿಬೇಕನ್ಸುತ್ತೆ ಪೆಂಗ್ಯನ್ ನೋಡಿದರೆ, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ ಅಂತ ಹೇಳಿ ಅಲ್ಲಿ ಹೋಗ್ತಿರ್ಬೇಕಾದ್ರೆ ಆಗ ಅಜ್ಜಿ ಇದ್ದವರು, ಅಯ್ಯೋ ಯಾಕೆ ಸೂರ್ಯ ನೀನು ಬರ್ತಾ ಇದೀಯಾ ಅಂತಲೇ ನಾನು ಇಲ್ಲಿದ್ದಿದ್ದು, ಯಾಕೆ ನೀನು ಹೋಗ್ತಾ ಇದೀಯಾ, ನನ್ನ ಜೊತೆ ಇರ್ಬೋದಲ್ವಾ, ನನ್ನ ಬರ್ಡೇನೂ ಇದೆ ಅಲ್ವಾ ಅಂತ ಹೇಳಿದಾಗ, ಇಲ್ಲ ಅಜ್ಜಿ ಸ್ವಲ್ಪ ಕೆಲಸ ಇತ್ತು ಹೋಗಿ ಬರ್ತೀನಿ, ಮತ್ತೆ ಬರ್ತೀನಿ ನಾನು ಅಂತ ಹೇಳಿದಾಗ ಈ ಕಡೆ ರಂಗನಾಥ್, ಅಯ್ಯೋ ಇರು ಅಜ್ಜಿ ಬಂದಿದ್ದಾರೆ, ಅವ್ರ ಬರ್ಡೇ ದಿನ ಬೇಜಾರು ಮಾಡಬೇಡ ಅಂತ ಹೇಳಿದಾಗ, ಇಲ್ಲ ನಂಗೆ ಸ್ವಲ್ಪ ಕೆಲಸ ಇತ್ತು ಪ್ಲೀಸ್ ಹೋಗಬೇಕು ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟೋಗ್ತಾರೆ. ಆಗ ಹೆ ಹೋಗಬೇಕಾದ್ರೆ ಅಯ್ಯೋ ನಿನಗೆ ರಂಗನಾಥ್ ಹೇಳ್ತಾರೆ ಅಜ್ಜಿಗೆ, ಅಯ್ಯೋ ನಿನಗೆ ಒಂದು ಬರ್ಡೇ ಸರ್ಪ್ರೈಸ್ ಅಂತ ಇಬ್ಬರು ಮೀನಾ ಮತ್ತು ಸೂರ್ಯ ತೊಗೊಂಡು ಬರ್ತಿದ್ದಾರೆ ಅಂತ ಹೇಳಿದಾಗ, ಹೌದು ಹೌದು ನನ್ನ ಮಗ ನನ್ನ ಮೊಮ್ಮಗ ಅಂದರೆ ಸುಮ್ಮನೆನಾ ಅಂತ ಹೇಳಿ ಅಜ್ಜಿ ಅಂದಾಗ ಈ ಕಡೆ ಸೂರ್ಯ ಆಯಿತು ಹೋಗಿ ಬರ್ತೇನೆ ನಾನು ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಲಕ್ಕಿ ಜಲ್ದಿ ಬಾ ಸೂರ್ಯ ಮತ್ತೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ನೋಡಿದರೆ ಸೂರ್ಯ ಮೀನಾ ಮಾತಾಡಿಕೊಂಡು ಹೊರಗಡೆ ಸೂರ್ಯನ ಕಳಿಸ್ತಾರೆ. ಆಗ ಇನ್ನೊಂದು ಏನಾಗುತ್ತೆ ಅಂದರೆ ಅಜ್ಜಿ ಹೇಳ್ತಾರೆ, ನಾನು ರಿಟರ್ನ್ ಗಿಫ್ಟಾಗಿ ಯಾರು ನನಗೆ ಇಷ್ಟವಾದ ಗಿಫ್ಟ್ ಕೊಡ್ತಾರೋ ಅವರಿಗೆ ರಿಟರ್ನ್ ಗಿಫ್ಟಾಗಿ ಒಂದು ಅದ್ಭುತ ಗಿಫ್ಟ್ ಕೊಡ್ತೇನೆ ಅಂತ ಹೇಳಿ ಹೇಳಿರ್ತಾರೆ. ಇದನ್ನು ಕೇಳಿಸ್ಕೊಂಡಂತಹ ರೋಹಿಣಿ ಈ ಕಡೆ ಮನೋಜಂಗೆ ಬಂದು ಹೇಳ್ತಾರೆ, ಅಯ್ಯೋ ಅಜ್ಜಿ ಯಾವುದೋ ರಿಟರ್ನ್ ಗಿಫ್ಟ್ ಅಂತ ಏನು ಕೊಡ್ತಿರ್ಬೋದು ಅಂತ ಹೇಳಿ ಅವರಿಗೆ ತಲೆಗೆ ಹುಳ ಬಿಟ್ಟಂಗಾಗುತ್ತೆ, ಏನು ಕೊಡ್ಬೋದು ಅಂತ ಹೇಳಿ ಮಾತಾಡ್ಕೊತಿರ್ತಾರೆ. ಆಗ ಮನೋಜ, ಹೌದು ಅಜ್ಜಿ ಯಾವಾಗಲೂ ಹೀಗೇನೆ, ನಮ್ಮ ಮೂವರ ನಡುವೆ ಹೀಗೆ ತಂದಿಟ್ಟು ಆಮೇಲೆ ಆ ಸೂರ್ಯ ಗೆದ್ದು ಅದನ್ನು ತೊಗೊಂಡ್ಬಿಡ್ತಿದ್ದ, ನನಗೇನೂ ಸಿಗ್ತಾನೆ ಇದ್ದಿದ್ದಿಲ್ಲ, ಹೀಗೆ ಅಜ್ಜಿ ಹೀಗೆ ಗಿಫ್ಟ್ ಕೊಡ್ತೀನಿ ಹಾಗೆ ಕೊಡ್ತೀನಿ ಅಂತ ಕಾಂಪಿಟೇಷನ್ ಇಡ್ತಾರೆ ಅಂತ ಹೇಳಿ ಹೇಳ್ತಿರ್ತಾರೆ. ಆಗ ರೋಹಿಣಿ, ಅಯ್ಯೋ ನಾನು ಹಂಗಂದರೆ ನಮ್ಮ ಅಜ್ಜಿಗೆ ಮೇಕಪ್ ಮಾಡಿ ಅವರಿಗೆ ಸರ್ಪ್ರೈಸ್ ಕೊಡ್ತೀನಿ, ಆಗ ಆ ರಿಟರ್ನ್ ಗಿಫ್ಟ್ ನನಗೆ ಕೊಡ್ತಾರೆ ಅಂತ ಹೇಳಿ ಹೇಳಿದಾಗ, ಅಯ್ಯೋ ಅವರೆಲ್ಲ ಹಳ್ಳಿ ಜನ, ಅವ್ರಿಗೆ ಈ ರೀತಿ ಎಲ್ಲ ಮಾಡಿದರೆ ಇಷ್ಟ ಆಗಲ್ಲ ಅಂತ ಹೇಳಿ ಮನೋಜ ಹೇಳ್ತಾನೆ. ಅಯ್ಯೋ ಹಾಗಾದರೆ ಹೇಗೆ, ಎಲ್ಲರೂ ಕೂಡ ಈಗ ಮಾಡ್ಕೊಂಡೇ ಮಾಡ್ಕೊತಾರೆ ಮೇಕಪ್, ನಾನು ಅಜ್ಜಿಗೆ ಮೇಕಪ್ ಮಾಡಿ ಅವರಿಗೆ ತುಂಬಾ ಖುಷಿ ಪಡಿಸ್ತೀನಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಈ ಕಡೆ ಶಾಂತಿ ಮತ್ತು ನಾನು ಅಜ್ಜಿಗೆ ಏನು ಕೊಡಬೇಕು ಅಂತ ಕಸ್ತೂರಿಗೆ ಕಾಲ್ ಮಾಡಿ, ಅಯ್ಯೋ ನಿಮ್ಮ ಮನೇಲೊಂದು ಟಿ ವಿ ಇದೆಯಲ್ಲ ಅದು ಕೊಡು, ನಾನು ನಮ್ಮ ಅತ್ತೆಗೆ ಕೊಡಬೇಕು ಇಲ್ಲಿ ಗಿಫ್ಟಾಗಿ, ಅವ್ರೇನೋ ರಿಟರ್ನ್ ಗಿಫ್ಟ್ ಕೊಡ್ತೀನಿ ಅಂದಿದ್ದಾರೆ, ನಿನಗೇನು ಯೂಸ್ ಇಲ್ಲಲ್ವಾ ಅಂತ ಹೇಳಿದಾಗ, ಹೌದಾ ಕಣೆ ನನಗೇನು ಕೊಡ್ತೀಯಾ ಅಂತ ಹೇಳಿ ಕಸ್ತೂರಿ ಕೇಳಿದಾಗ, ಏನು ಕೊಡಬೇಕು ನಿಂಗಂತೂ ಯೂಸ್ ಇಲ್ವಲ್ಲ ಅಂತ ಹೇಳಿ ಕಸ್ತೂರಿಗೆ ಹೇಳ್ತಾಳೆ ಶಾಂತಿ. ಹಂಗಂದರೆ ತೊಗೊಂಡೋಗು ಅಂತ ಹೇಳಿ ಕಸ್ತೂರಿ ಹೇಳ್ತಾಳೆ. ಆಮೇಲೆ ಫೋನ್ ಕಟ್ಟಾದಮೇಲೆ ಕಸ್ತೂರಿ, ಅಯ್ಯೋ ಇವಳ್ದು ಇದೇ ಇದಾಯಿತು, ಏನೂ ದುಡ್ಡು ಕೊಡಲ್ಲ ಏನಿಲ್ಲ, ಹೀಗೆ ತೊಗೊಂಡು ಹೋಗ್ತಾನೆ ಇರ್ತಾಳೆ, ಇವಳ್ದೊಂದು ಇದೇ ಆಯಿತು ಕೆಲಸ ಅಂತ ಹೇಳಿ ಬೈಕೊಂಡು ಅಲ್ಲಿ ಕಾಲ್ ಕಟ್ ಮಾಡಿದ ಮೇಲೆ ಗೊಣಗ್ತಾ ಇರ್ತಾರೆ. ಹೀಗೆ ಎಲ್ಲ ಮುಗಿದ ಮೇಲೆ ಇಲ್ಲಿ ನೋಡಿದರೆ ಎಲ್ಲ ಬರ್ಡೇ ಪ್ರಿಪ್ರೇಷನ್ ನಡೀತಾ ಇರುತ್ತೆ. ಈ ಕಡೆ ನೋಡಿದರೆ ಇವರಿಬ್ಬರು ಕಳ್ತನ ಮಾಡಿ ಆ ಒಡವೆನ ಯಾವುದೋ ಡೂಪ್ಲಿಕೇಟ್ ತಂದಿಟ್ಟಿರ್ತಾರೆ. ಹೀಗೆ ಎಲ್ಲದರ ಒದ್ದಾಟದ ನಡುವೆ ಏನಾಗುತ್ತೋ ಏನಿಲ್ಲ ಅಂತ ಹೇಳಿ ಈ ಕಡೆ ನೋಡಿದರೆ ಅರ್ಜಿ ಕೊಡುವಂತಹ ಸರ್ಪ್ರೈಸ್ ಗಿಫ್ಟ್ ಏನು ಅನ್ನೋದು ಇವೆಲ್ಲ ಕೂಡಿ ಒಂದು ಕಾತುರದ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಈ ಕಡೆ ನೋಡಿದರೆ ಸೂರ್ಯನಿಗೆ ತಡ್ಕೊಳಕ್ಕಾಗ್ತಿಲ್ಲ, ಅವ್ರ ಮೇಲಿನ ಸಿಟ್ಟು ಕೋಪ. ಈಗ ಏನಾಗುತ್ತೆ ಎಂಡಿಂಗ್ ಅನ್ನೋದನ್ನು ಮುಂದೆ ನಾನು ಮುಂದಿನ ಎಪಿಸೋಡ್ ಮೂಲಕ ಹೇಳ್ತಾ ಹೋಗ್ತೇನೆ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಮುಂದಿನ ಎಪಿಸೋಡ್ಗಳ ಬಗ್ಗೆ ವಿವರಣೆಗಳನ್ನು ನಾನು ಹೀಗೆ ಕೊಡ್ತಾ ಇದ್ದೀನಿ ಇರ್ತೀನಿ. Thank you for watching friends.